ಪ್ರತಿದಿನ 9ರಿಂದ 10 ನಿಮಿಷಗಳ ಕಾಲ vitthal vitthal ಮಂತ್ರವನ್ನು ಪಠಿಸೋದ್ರಿಂದ ಹೃದಯಾಘಾತವನ್ನು ತಡೆಯಬಹುದು ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಗುಣವಾಗ್ತವೆ ಎಂಬಂತಹ ಸುದ್ದಿಯನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗ್ತಾ ಇದೆ. ಈ ಸುದ್ದಿಯ ಕುರಿತು ಸತ್ಯಾಸತ್ಯತೆಯನ್ನು ಪರಿಶೀಲನೆ ನಡೆಸೋದಕ್ಕೆ Kannada Fact Check ತಂಡ ಕೆಲವೊಂದು ಕೀವರ್ಡ್ಸ್ಗಳನ್ನ ಗೂಗಲ್ನಲ್ಲಿ ಪರಿಶೀಲನೆ ನಡೆಸಿತು. ಈ ಸಂದರ್ಭದಲ್ಲಿ Asian Journal of Complementary and Alternative Medicine 30 ವ್ಯಕ್ತಿಗಳ ಮೇಲೆ ಅಧ್ಯಯನ ನಡೆಸಿದ ಪ್ರಕಾರದಲ್ಲಿ 10 ದಿನಗಳ ಕಾಲ ಪ್ರತಿದಿನ 9ರಿಂದ 10 ನಿಮಿಷಗಳ ಅವಧಿಯಲ್ಲಿ vitthal vitthal ಮಂತ್ರವನ್ನು ಪಠಿಸೋದ್ರಿಂದ ರಕ್ತದೊತ್ತಡ, ನಾಡಿ ದರ ಸೇರಿದ ಹಾಗೆ ವಿವಿಧ ಆರೋಗ್ಯ ಸೂಚಕಗಳಲ್ಲಿ ಸುಧಾರಣೆ ಕಂಡು ಬಂದಿದೆ ಅಂತ ತಿಳಿದು ಬಂದಿದೆ. ಜೊತೆಗೆ ಬೇಸ್ಲೈನ್ ಅಳತೆಗಳಿಗೆ ಹೋಲಿಸಿದ್ರೆ ಹೃದಯ ಬಡಿತ ಚೆನ್ನಾಗಿದೆ ಅಂತಲೂ ಕೂಡ ವರದಿ ಬಂದಿದೆ. ಯಾಕೆಂತ ಹೇಳಿದ್ರೆ ಇನ್ನೂ ಕೆಲವೊಂದು ಅಭಿಪ್ರಾಯದ ಪ್ರಕಾರದಲ್ಲಿ vitthal vitthal ಎಂಬ ನಾಮವನ್ನು ಸ್ಮರಿಸೋದ್ರಿಂದ ಅಥವಾ ಆ ಮಂತ್ರವನ್ನು ಉಚ್ಚಾರಣೆ ಮಾಡೋದ್ರಿಂದ ಮಾತ್ರ ರಕ್ತದೊತ್ತಡ, ನಾಡಿ ದರ, ವಿವಿಧ ಆರೋಗ್ಯದಲ್ಲಿನ ಬದಲಾವಣೆ ಕಂಡು ಬರುತ್ತದೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಬದಲಾಗಿ ಇಂದಿನ ಒತ್ತಡದ ಜೀವನ ಶೈಲಿಯು ಮಾನಸಿಕವಾಗಿ ಆರೋಗ್ಯವಂತ ಮನುಷ್ಯನನ್ನ ಕುಗ್ಗಿಸುತ್ತವೆ. ಇದಕ್ಕೆ ಧ್ಯಾನ, ಸಂಗೀತ, ಮಾನಸಿಕ ಆರೋಗ್ಯಕ್ಕೆ ಕೆಲವೊಂದು ವ್ಯಾಯಾಮಗಳನ್ನು ಮಾಡಿದ್ರೂ ಕೂಡ ಈ ಎಲ್ಲ ಬದಲಾವಣೆಗಳನ್ನು ಕಾಣಬಹುದಾಗಿದೆ. ಮತ್ತು vitthal vitthal ಎಂದು 9ರಿಂದ 10 ನಿಮಿಷಗಳ ಕಾಲ ಕಣ್ಣು ಮುಚ್ಚಿ ಧ್ಯಾನದಂತೆ ನಾಮ ಪಠಿಸೋದು ಕೂಡ ಧ್ಯಾನವೇ ಆಗಿದ್ದು, ಇದು ಪವಾಡವೋ ಅಥವಾ ಚಮತ್ಕಾರವೋ ಅಲ್ಲ. ಬದಲಾಗಿ ಇದು ಕೂಡ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟ ಒಂದು ವ್ಯಾಯಾಮದ ರೀತಿಯೇ ಆಗಿದೆ ಎಂಬಂತಹ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗಿದೆ. ಹಾಗಾಗಿ ಈ ಎಲ್ಲ ಅಂಶಗಳನ್ನು ಗಮನಿಸಿದಾಗ vitthal vitthal ಎಂಬ ಮಂತ್ರವನ್ನು 10 ನಿಮಿಷಗಳ ಕಾಲ ಪಠಿಸೋದ್ರಿಂದ ಹೃದಯಾಘಾತವನ್ನು ತಡೆಯಬಹುದು ಎಂಬುದು ಸುಳ್ಳಿನಿಂದ ಕೂಡಿದ ಪ್ರತಿಪಾದನೆಯಾಗಿದೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, ಫ್ಯಾಕ್ಟ್ ಚೆಕ್ ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.